ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Star vibes ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬಂದಿದ್ದೀವಿ ಊರಿಗೆ. ಹಿಂದಿನ ವ್ಲಾಗಲ್ಲೇ ನಾನು ಹೇಳಿದ್ದೆ, ಕಾರ್ ಡೆಲಿವರಿ ತೊಗೊಂಡು ಡೈರೆಕ್ಟ್ ನಾವು ಊರಿಗೆ ಹೋಗ್ತಾಯಿದ್ದೀವಿ ಅಂತ ಅಂದ್ಬಿಟ್ಟು ಪಾಂಡವಪುರಕ್ಕೆ ಹೋಗಿ ಅಕ್ಕನ ಡ್ರಾಪ್ ಮಾಡಿ ಅಲ್ಲಿಂದ ನಾವು ಕೆ ಆರ್ ನಗರಕ್ಕೆ ಬಂದು ಇವತ್ತು ಅಂದರೆ ಮಾರನೇ ದಿನ ದೇವರಿಗೆ ಪೂಜೆ ಮಾಡಿಸೋಣ ಅಂದರೆ ಕಾರ್ ತೊಗೊಂಡು ಪೂಜೆ ಮಾಡಿಸೋಣ ಅಂತ ಬಂದಿದ್ದೀವಿ. ಜೊತೆಗೆ ನಾನು ಮೊಡ್ಲಕ್ಕಿ ಕೂಡ ಕೊಡಬೇಕಿತ್ತು. ಸೊ ಅದರಿಂದ ಎಲ್ಲ ಒಟ್ಟಿಗೆ ಮಾಡೋಣ ಅಂದ್ಕೊಂಡು ಮೊಡ್ಲಕ್ಕಿ ಸೀರೆ ಎಲ್ಲ ತೊಗೊಂಬಂದಿದೆ. ಮುಂಚೆನೇ ಅವ್ರಿಗೆ ಕೊಟ್ಟಿದ್ದಿದ್ರೆ ಸೀರೆ ದೇವ್ರಿಗೆ ಉಡಿಸ್ತಿದ್ರು, ಬಟ್ ನಾನು ಏನೂ ಕೊಟ್ಟಿರಲಿಲ್ಲ. ಬಂದಿದ್ದು ಹಿಂದಿನ ದಿನ ಆಗಿರೋದ್ರಿಂದ ಏನೂ ಕೊಟ್ಟಿರಲಿಲ್ಲ. ಒಟ್ಟಿಗೆ ಎಲ್ಲ ಮೊಡ್ಲಕ್ಕಿ ಎಲ್ಲ ಒಟ್ಟಿಗೆ ತೊಗೊಂಡೋದೆ. ಮಡ್ಲಕ್ಕಿ ಸಾಮಾನು ಕೂಡ ನಾನು ಏನು ಮುಂಚೆ ತೊಗೊಂಡಿರಲಿಲ್ಲ. ಎಲ್ಲ ದೇವಸ್ಥಾನಕ್ಕೆ ಹೋಗೋ ಟೈಮಲ್ಲೇ ಎಲ್ಲ ಅಲ್ಲೇ ಟೌನಲ್ಲೇ ಫುಲ್ ಎಲ್ಲ ತೊಗೊಂಡಿದ್ದು. ಹಾಗೆ ಮುಡ್ಲಕ್ಕಿ ತುಂಬಬೇಕಾದ್ರೆ ನಾನು ಯಾವಾಗಲೂ ಅಷ್ಟೇ ಎಲ್ಲ ಥರ ಫ್ರೂಟ್ಸ್ ಆಗಲಿ, ಡ್ರೈ ಫ್ರೂಟ್ಸ್ ಆಗಲಿ, ಆಮೇಲೆ ಎಲ್ಲನೂ ಇಟ್ಟು ಕೊಡ್ತೀನಿ ನಾನು. ಕೆಲವು ಜನ ಏನು ಅಂದ್ಕೊತಾರೆ ಅಂದರೆ ಇಷ್ಟೊಂದೆಲ್ಲ ಇಟ್ಟು ಇಷ್ಟೊಂದೆಲ್ಲ ಮಾಡಬೇಕಾ, ಆಡಂಬರ ಬೇಕಾ ಅಂತ ಅಂದ್ಕೊಂಡು ಹೇಳ್ತಾರೆ. ಬಟ್ ನನ್ನ ಪ್ರಕಾರ ಏನು ಗೊತ್ತಾ, ಈಗ ಒಂದು ಯಾವುದೇ ಒಂದು ಹೆಣ್ಮಗಳು ಒಂದು ಅವ್ರ ತವ್ರ ಮನೆಯಿಂದ ಏನಾದರೂ ಒಂದು ಸ್ವಲ್ಪ ಅವ್ರಿಗೆ ಮಡ್ಲಕ್ಕಿ ಆ ಥರ ಎಲ್ಲ ಕೊಟ್ಟಾಗ ಎಷ್ಟು ಖುಷಿ ಪಡ್ತಾರಲ್ಲ, ಇದು ನಮ್ಮ ಮನೆಯಿಂದ ಬಂದಿದೆ, ನಮ್ಮ ಮನೆಯಿಂದ, ನಮ್ಮ ತವ್ರ ಮನೆಯಿಂದ ಬಂದಿದೆ ಅಂತ ಅಂದಾಗ. ಈಗ ನಾನು ಬಂದಿರೋದು ಒಂದು ಹೆಂಡಿಯವ್ರಿಗೆ, ಹೆಂಡಿಯವ್ರಿಗೆ ನಾನು ಮೊಡ್ಲಕ್ಕಿ ಕೊಡ್ತಾಯಿದ್ದೀನಿ ಅಂದರೆ ಆ ತಾಯಿಗೂ ಅಷ್ಟೇ, ತಾಯಿ ಮಡ್ಲು ಫುಲ್ ತುಂಬಿಸ್ಬೇಕು ಅಂತ ನನಗೂ ಆಸೆ. ನನ್ನ ಥಾಟ್ ಏನು ಗೊತ್ತಾ, ನಾವು ದೇವರಿಗೆ ಎಷ್ಟು ಮಾಡ್ತೀವೋ ಅಷ್ಟೇ ರಿಟರ್ನ್ಸ್ ನಮಗೂ ಇರುತ್ತೆ. ಹಂಗಂತ ದೇವ್ರು ಒಂದೇ ಅಲ್ಲ. ಈಗ ನೀವು ಅನ್ಬೋದು ದೇವ್ರಿಗೆ ಯಾಕೆ ಮಾಡ್ತೀರಾ, ಅದೇ ದುಡ್ಡನ್ನ ತೊಗೊಂಡೋಗಿ ಇನ್ನೊಬ್ರಿಗೆ ಹೆಲ್ಪ್ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು. ಅದೂ ಮಾಡ್ತೀವಿ, ಇದೂ ಮಾಡ್ತೀವಿ, ಎಲ್ಲ ಸಮಾನವಾಗಿರಬೇಕು. ಅದು ನನ್ನ ಪಾಲಿಸಿ, ಅದು ನನ್ನ ಥಾಟು. ಈಗ ನಾವೆಲ್ಲ ಒಂದು ಮೊಡ್ಲಕ್ಕಿ ತವ್ರ ಮನೆಯಿಂದ ಈಸ್ಕೊಂಡಾಗ ಎಷ್ಟು ಖುಷಿ ಪಡ್ತೀವೋ ಹಾಗೇ ನಾವು ಇನ್ನೊಬ್ರಿಗೆ ಅಂದರೆ ಒಂದು ದೇವ್ರಿಗಾಗಲಿ ಇನ್ನೊಬ್ರಿಗಾಗಲಿ ಮೊಡ್ಲಕ್ಕಿ ಕೊಡ್ತಾಯಿದ್ದೀವಿ ಅಂದರೆ ತಟ್ಟೆ ತುಂಬ ಜೋಡಿಸಿ ಕೊಡಬೇಕು ಅನ್ನೋ ಪಾಲಿಸಿ ನಂದು. ಹಾಗೆ ನಾವು ಬಂದಿರೋ ದೇವರು ಇದು ದುರ್ಗಾ ಪರಮೇಶ್ವರಿ ಅಂತ ಇದ್ದಿರೋದು ಹಂಪಾಪುರದಲ್ಲಿ, ಅಂದರೆ ಕೆ ಆರ್ ನಗರ ತಾಲೂಕು ಹಂಪಾಪುರದಲ್ಲಿರೋದು. ತುಂಬ ಪವರ್ಫುಲ್ ದೇವಿ ಅಂತಲೇ ಹೇಳ್ಬೋದು. ಫುಲ್ ಬೆಂಗಳೂರು ಸೈಡು ಆಮೇಲೆ ಫುಲ್ ಎಲ್ಲ ಕಡೆಯಿಂದನೂ ಬರ್ತಾರೆ ಇಲ್ಲಿಗೆ. ಇಲ್ಲಿ ಯಾವಾಗಲೂ ಪೂಜಾರಿ ಬೇರೆಯವ್ರು ಇರ್ತಾರೆ, ಬಟ್ ಅವತ್ತು ನಾವು ಹೋಗಿದ್ದ ದಿನ ಅವ್ರು ಇರಲಿಲ್ಲ, ಬೇರೆಯವ್ರು ಇದ್ದರು. ಯಾಕೋ ನಮಗೆ ಸ್ಯಾಟಿಸ್ಫೈ ಅಂತ ಅನಿಸ್ಲೇ ಇಲ್ಲ. ಯಾಕಂದರೆ ಈಗ ನಾವು ಮಕ್ಕಳನ್ನ ದೇವ್ರ ಸಮಾನ ಅಂತ ಹೇಳ್ತೀವಿ. ಮಕ್ಕಳು ಏನೇ ಒಂದು ಮಾಡಿದ್ರು ಅದನ್ನು ಖುಷಿಯಿಂದ ನೋಡ್ತೀವಿ. ಬಟ್ ಅಲ್ಲಿ ಏನು ಮಾಡ್ತಾಯಿದ್ರು ಅಂತಂದರೆ ಮಕ್ಕಳು ಒಂಚೂರು ಮಾತಾಡೋಂಗಿಲ್ಲ, ಒಂಚೂರು ಏನಾದರೂ ಹೋಗಂಗಿಲ್ಲ, ಒಬ್ಬರಿಂದ ಒಬ್ಬರು ಹೋಗಂಗಿಲ್ಲ. ಓಡ್ ಈಗ ನಾವು ಪ್ರದಕ್ಷಿಣೆ ಹಾಕಬೇಕಾದ್ರೆ ಮಕ್ಕಳೆಲ್ಲ ಏನು ಮಾಡ್ತಾರೆ, ಓಡೋಗ್ತಾರೆ.
ಪ್ರದಕ್ಷಿಣೆ ಅವರು ಓಡ್ಕೊಂಡು ಓಡ್ಕೊಂಡು ಪ್ರದಕ್ಷಿಣೆ ಹಾಕ್ತಾರೆ. ಈಗ ನಮ್ಮ ಮಕ್ಕಳು ಅಂತಲ್ಲ, ಎಲ್ಲ ಮಕ್ಕಳು ಇದ್ರಲ್ಲಿ ಕಾಮನ್ನು. ದೇವಸ್ಥಾನಕ್ಕೆ ಹೋದಾಗ ಸೈಲೆನ್ಸ್ ಇರುತ್ತೆ, ಮಕ್ಕಳು ಮಾತಾಡಿ ಸೋ ಜೋರಾಗಿ ಕೇಳುತ್ತೆ ಅದೆಲ್ಲ. ಬಟ್ ಆ ಪೂಜಾರಿ ಅದನ್ನೆಲ್ಲ ಆ್ಯಕ್ಸೆಪ್ಟೇ ಮಾಡ್ಕೊತಾ ಇಲ್ಲ. ನಮ್ಗೆ ನಿಜವಾಗ್ಲೂ ಒಂದು ಫುಲ್ ಬೇಜಾರಾಗೋಯ್ತು. ಯಾ ಆಮೇಲೆ ಪೂಜೆನೂ ಅಷ್ಟೇ ಕಾರ್ಗೆ ಅಷ್ಟು ಕರೆಕ್ಟಾಗಿ ಮಾಡಿದ್ರು ಅಂತ ಅನಿಸ್ಲಿಲ್ಲ. ಏನೋ ಒಂಥರ ಬೇಕಾಬಿಟ್ಟಿ ಅನ್ನೋಂಗೆ ಮಾಡಿದ್ರು. ಇದ್ರದ್ದೆಲ್ಲ ಪ್ರಭಾವ ನಮಗೆ ಸರಿಗೆ ಕೊಡ್ತು. ಅದನ್ನು ನೆಕ್ಸ್ಟು ಬರೋಂಥ ವ್ಲಾಗ್ಸಲ್ಲಿ ಹೇಳ್ತೀನಿ ಏನು ಅಂತ ಅಂದ್ಕೊಂಡು. ಫೈನಲಿ ಅವತ್ತೊಂದು ಪೂಜೆ ಮಾಡಿಸ್ಕೊಂಡು ನಿಜವಾಗ್ಲೂ ನಾವು ಪೂಜೆ ಆದಮೇಲೆ ನಮಗೆ ಯಾರಿಗೂ ಸ್ಯಾಟಿಸ್ಫೈ ಆಗಲಿಲ್ಲ. ಮತ್ತೆ ಇನ್ನೊಂದು ಸಲ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೋ, ಬಟ್ ಮಾಡ್ಸೋಕ್ಕಾಗಲಿಲ್ಲ. ಅದರಲ್ಲೂ ಮೇನಾಗಿ ಆ ಪೂಜಾರಿ ಮಕ್ಳಿಗೆ ಬೈತಿದ್ರು, ಮ ಏಯ್ ಸುಮ್ಮನಿರು ಹಂಗೆ ಹಿಂಗೆ ಅಂದ್ಕೊಂಡು ಏನೇನೋ ಪಾಪ ಮಕ್ಳಿಗೆ ಬೈತಾಯಿದ್ರು. ನಾನು ಸುಮ್ಮನಿರ್ತಾಯಿದ್ದೆ ಮಕ್ಕಳನ್ನ, ಸುಮ್ಮನಿರಿ ಈಗ ನಾವು ಹೊರ್ಗಡೆ ಬಂದಿದ್ದೀವಿ ಅಂತ ಅಂದ್ಕೊಂಡು. ಆದರೆ ಯಾವಾಗಲೂ ಇನ್ನೊಬ್ರು ಇರ್ತಾರೆ, ಅವರು ಹೋದಾಗಲೆಲ್ಲ ಅಷ್ಟೇ ಯಾರೇ ಬರಲಿ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ಹಾಗೆ ಕಾರ್ ರಿಜಿಸ್ಟ್ರೇಷನ್ ನಾನು ಹೇಳಲೇಬೇಕು, ಯಾಕಂತಂದರೆ ಈಗ ನಾವು ಎಲ್ಲಿ ತೊಗೊತಾ ಇದ್ದೀವಿ ಆ ರಿಜಿಸ್ಟ್ರೇಷನ್ಸ್ ನಮಗೆ ಸಿಗುತ್ತೆ ಯಾವಾಗ್ಲೂ ಅಲ್ವಾ. ಬಟ್ ನಾವೇನು ಮಾಡ್ದೋ, ನಮಗೆ ಮೈಸೂರು ರಿಜಿಸ್ಟ್ರೇಷನ್ ಬೇಕಿತ್ತು. ಇದು ಯಲಹಂಕ ರಿಜಿಸ್ಟ್ರೇಷನ್ ಆದರೆ ಫಿಫ್ಟಿ ಏನೋ ಬರುತ್ತೆ. ಸೊ ನಮಗೆ ಮೈಸೂರು ಬೇಕಾಗಿರೋದ್ರಿಂದ ನಾವು ಮೈಸೂರು ರಿಜಿಸ್ಟ್ರೇಷನ್ನೇ ನಾವು ಇಲ್ಲಿದ್ಕೊಂಡೇ ಮಾಡ್ದೋ. ಬಟ್ ಅದಕ್ಕೆ ಎಕ್ಸ್ಟ್ರಾ ಪೇ ಮಾಡಿಸ್ಕೊಂಡ್ರು ಆ ರಿಜಿಸ್ಟ್ರೇಷನ್ಗೆ. ನಾವು ಮೈಸೂರಲ್ಲೇ ತೊಗೊಬೋದಿತ್ತು. ಬಟ್ ನಾವೇನು ಅಂದ್ಕೊಂಡಿದ್ದೋ, ನಾವು ಗಾಡಿ ಎಲ್ಲಿ ತೊಗೊತೀವಿ ಅಲ್ಲೇ ಸರ್ವೀಸು ಅದೆಲ್ಲ ಇರುತ್ತೆ, ನಾವು ಇನ್ನೊಂದು ಕಡೆ ಮಾಡಿಸ್ಕೊಳ್ಳೋಂಗಿಲ್ಲ ಅಂತ. ಯಾಕಂದರೆ ನಮ್ಮ ಮನೇಲೆಲ್ಲ ಫಸ್ಟ್ ಕಾರ್ ಇದೆ ಅಲ್ವಾ, ಅಷ್ಟಾಗಿ ನಮ್ಗೆ ಇದೆಲ್ಲ ಐಡಿಯಾ ಇಲ್ಲ. ಆಮೇಲೆ ನಮ್ಗೆ ಗೊತ್ತಾಯಿತು ಸರ್ವಿಸ್ ಎಲ್ಲಿ ಬೇಕಾದರೂ ಮಾಡಿಸ್ಕೊಬೋದು ಅಂತ ಅಂದ್ಕೊಂಡು. ಈ ಥರ ಅಂತ ಅಂದಿದ್ರೆ ನಾವು ಮೈಸೂರಲ್ಲೇ ತೊಗೊತಿದ್ದೋ, ಡೈರೆಕ್ಟ್ ಮೈಸೂರಲ್ಲೇ ತೊಗೊಂಡು ಹಾಗೆ ಕೆ ಆರ್ ನಗರಕ್ಕೆ ಹೋಗಿ ನಾವು ಬರ್ತಿದ್ದೋ. ಬಟ್ ನಮಗೆ ಗೊತ್ತಿಲ್ಲದೆ ಇರೋದ್ರಿಂದ ನಾವು ಬೆಂಗಳೂರಲ್ಲೇ ತೊಗೊಂಡು, ಯಾಕಂದರೆ ಸರ್ವಿಸ್ಗೆಲ್ಲ ನಾವು ಪ್ರತಿ ಸಲ ನಾವು ಹೋಗಿ ಊರಲ್ಲಿ ಬಿಡೋಕ್ಕಾಗಲ್ಲ ಅಂತ ಅಂದ್ಕೊಂಡು. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ನಮ್ಗೆ ಇಲ್ಲಿ ಬೆಂಗಳೂರಲ್ಲಿ ನಾವು ಸರ್ವಿಸಿಗೆ ಬಿಟ್ಟೇ ಇಲ್ಲ. ಯಾಕಂದರೆ ತುಂಬ ಅಂದರೆ ಟೈಮ್ ತೊಗೊತಾರೆ, ಡಿಲೇ ಮಾಡ್ತಾರೆ. ಇವತ್ತು ಹೋಗಿಬಿಟ್ರೆ ಟೂ ಡೇಸ್ ಬೇಕಾಗುತ್ತೆ, ಒನ್ ಡೇ ಬೇಕಾಗುತ್ತೆ ಅಂತ ಹೇಳ್ತಾರೆ. ಬಟ್ ಊರಲ್ಲೆಲ್ಲ ಹೇಗೆ ಅಂತಂದರೆ ನಾವು ಹೋಗಿ ಬಿಟ್ಟು, ಈಗ ನಾವು ಫಸ್ಟೇ ಹೋಗಿ ಬಿಟ್ಟಿದ್ದೀವಿ ಅಂತಂದರೆ ಆ ಒಂದು ತ್ರೀ ಅವರ್ಸ್ಗೆಲ್ಲ ನಮಗೆ ಕೊಟ್ಬಿಡ್ತಾರೆ ಸರ್ವಿಸ್ ಮಾಡಿ. ಹಾಗೆ ಪೂಜೆ ಮಾಡೋ ಟೈಮಲ್ಲೂ ಅಷ್ಟೇ ತುಂಬ ಅಂದರೆ ತುಂಬ ಗಾಳಿ ಇತ್ತು. ಕರ್ಪೂರ ಹಚ್ಚಿದ್ರು ಎಷ್ಟು ಹಚ್ಚಿದ್ರು ಹತ್ಕೊತಿರ್ಲಿಲ್ಲ, ಅಷ್ಟು ಗಾಳಿ. ಆರೇ ಹೋಗ್ತಿತ್ತು ನಾವು ಎಷ್ಟೇ ಹಚ್ತಿದ್ರು. ಸರಿ ಅಂದ್ಕೊಂಡು ಪೂಜೆ ಮಾಡ್ಕೊಂಡು ಅಲ್ಲಿಂದ ನಾವು ಅರ್ಕೇಶ್ವರ ಟೆಂಪಲ್ಗೆ ಬಂದು. ಇದನ್ನು ಎಡ್ತೋರೆ ಅಂತ ಹೇಳ್ತಾರೆ. ಫಸ್ಟು ಇಲ್ಲೇ ಎಲ್ಲರೂ ನಮ್ಮ ಮುತ್ತಾಜಿ ಮುತ್ತಾತ ಅವರೆಲ್ಲ ಫಸ್ಟ್ ಇಲ್ಲೇ ಇದ್ದರು ಅಂತ ಹೇಳ್ತಾರೆ. ಒಂದು ಸಲ ಏನೋ ನೀರೆಲ್ಲ ಬಂದು ತುಂಬೋದಾಗ ಎಲ್ಲ ಬಂದು ಕೆ ಆರ್ ನಗರ ಅಂತ ಈಗ ಏನಿದೆ ಇಲ್ಲಿಂದ ಅಲ್ಲಿ ಕೆ ಆರ್ ನಗರಕ್ಕೆ ಫುಲ್ ಶಿಫ್ಟ್ ಮಾಡಿದ್ರಂತೆ ಅವಾಗ.
ಮೊದಲೆಲ್ಲ ಇಲ್ಲೇ ಇದ್ದರು ಅಂತ ಹೇಳ್ತಾಯಿದ್ರು. ನನಗೆ ಇದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ, ಅಂದರೆ ಹೇಳಿದ್ದಾರೆ, ಆ ಸ್ಟೋರಿ ಎಲ್ಲ ಮರ್ತೋಗ್ಬಿಟ್ಟಿದೆ ನನಗೆ. ಇದು ಒಂಥರ ನನಗೆ ಚಿಕ್ಕ ವಯಸ್ಸಿಂದನೂ ಒಂಥರ ಸೆಂಟಿಮೆಂಟು ಈ ದೇವಸ್ಥಾನದ ಮೇಲೆ. ಯಾಕಂತ ಅಂದರೆ ನನ್ನ ಅಜ್ಜಿ ಊರು ಕೆ ಆರ್ ನಗರ ಆಗಿರೋದ್ರಿಂದ, ಗಂಡನೂರು ಕೆ ಆರ್ ನಗರ ಆಗಿರೋದ್ರಿಂದ ನನಗೆ ಚಿಕ್ಕವಳಿಂದನೂ ಇಲ್ಲಿಗೆ ಬರೋ ಅವಕಾಶ ನನಗೆ ಪದೇ ಪದೇ ಸಿಗ್ತಾನೇ ಇದೆ. ಅದರಲ್ಲೂ ಈ ಲಾಕ್ಡೌನ್ ಅಂತ ಬಂದಾಗ ನಮಗಂತೂ ಆಗ್ತಾನೆ ಮದುವೆ ಆಗಿದ್ದು, ನಮಗೆಲ್ಲೂ ಹೊರ್ಗಡೆ ಹೋಗೋಕ್ಕೆ ಜಾಗಗಳು ಹೋಗೋಕ್ಕಾಗ್ತಿರ್ಲಿಲ್ಲ. ಆವಾಗ ನಾವು ಇಲ್ಲೇ ಟೆಂಪಲ್ಗೆ ಬಂದು, ಅರ್ಕೇಶ್ವರ ಟೆಂಪಲ್ಗೆ ಬಂದು ಇಲ್ಲೇ ಕೂತ್ಕೊತಾ ಇದ್ದೋ, ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಿದ್ದೋ ಜಾಸ್ತಿ ಹೊತ್ತು ನಾವು. ಯಾವಾಗಲೂ ಅಷ್ಟೇ ಹಂಪಾಪುರ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬಂದು ಇಲ್ಲೊಂದು ಪ್ರದಕ್ಷಿಣೆ ಹಾಕೊಂಡು ಹೋಗ್ತೀವಿ ನಾವು ಯಾವಾಗ್ಲೂ. ಹಾಗೆ ಈ ಟೆಂಪಲ್ದು ಒಂದು ಹಿಸ್ಟ್ರಿ ಇದೆ. ನೀವು ಗೂಗಲಲ್ಲಿ ಅರ್ಕೇಶ್ವರ ಟೆಂಪಲ್ಲು ಕೆ ಆರ್ ನಗರ ಅಂತ ಅಂದರೆ ಎಡ್ತೋರೆ ಅಂತ ಕೊಟ್ಟರೆ ಇದ್ರ ಹಿಸ್ಟ್ರಿನೇ ನಿಮಗೆ ಸಿಗುತ್ತೆ. ಇದು ಚೆನ್ನಾಗಿದೆ, ಒಂದು ಸಲ ನೋಡಿ ಅದನ್ನು. ಅಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ನಾವು ಹುಣ್ಸೂರ್ಗೆ ಹೋಗೋಣ ಅಂತ ಅಂದ್ಕೊಂಡು ಹೊರಟಿದ್ದು. ಹುಣ್ಸೂರ್ಗೆ ಹೋಗೋ ಟೈಮಲ್ಲಿ ನಾನು ಕಾರ್ ಓಡಿಸೇ ಇರಲಿಲ್ವಲ್ಲ, ಸರಿ ಓಡಿಸೋಣ ಅಂತ ಅಂದ್ಬಿಟ್ಟು ಭಯ ಭಯ, ಯಾಕಂದರೆ ಹೊಸ ಕಾರು ಅದನ್ನೆಲ್ಲ ಎಲ್ಲ ಹೊಸ ಹೊಸ್ದಾಗಿರುತ್ತೆ, ಅದನ್ನೆಲ್ಲ ಮುಟ್ಬೇಕು, ಮುಟ್ಟಿದ್ರೆ ಏನೋ ಒಂಥರ ಭಯ ಭಯ, ಹೊಸ ಕಾರ್ ಹೆಂಗೆ ಓಡಿಸೋದು ಹೆಂಗೆ ಓಡಿಸೋದು ಒಂಥರ ಭಯ ಭಯ. ಹಂಗೂ ಧೈರ್ಯ ಮಾಡಿ ಸ್ವಲ್ಪ ಓಡಿಸೋಣ ಅಂತ ಓಡಿಸ್ತಿದ್ದೆ. ಆದರೆ ಸೀಟ್ ಬೆಲ್ಟೇ ಹಾಕಿರಲಿಲ್ಲ. ಸೀಟ್ ಬೆಲ್ಟ್ ಹಾಕಲಿಲ್ಲ ಅಂದರೆ ಸೌಂಡ್ ಬರ್ತಾನೆ ಇರುತ್ತೆ ಕಂಟಿನ್ಯೂಸ್ ಆಗಿ ಕಾರಲ್ಲಿ. ಸೊ ಹೆಂಗೋ ಧೈರ್ಯ ಮಾಡಿ ಇವತ್ತು ಕಾರ್ನ ಹೊಸ ಕಾರ್ ಓಡಿಸ್ತಾ ಇದ್ದೀನಿ. ಏನಕ್ಕೆ ಹುಣ್ಸೂರ್ಗೆ ಹೋಗ್ತಾ ಇದ್ದೀವಿ ಅಂತಂದರೆ, ನಮ್ಮಪ್ಪ ಕಾರ್ ಡೆಲಿವರಿಗೆ ಬಂದಿರಲಿಲ್ವಲ್ಲ, ಕಾರ್ ತೋರಿಸ್ಕೊಂಬರೋಣ ಹಾಗೆ ಸ್ವೀಟ್ ಕೊಟ್ಟು ಬರೋಣ ಅಂತ ಅಂದ್ಬಿಟ್ಟು ಕಾರಲ್ಲಿ ಫಸ್ಟ್ ಟೈಮ್ ಪಪ್ಪನ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅದರಲ್ಲೂ ಫಸ್ಟ್ ಟೈಮ್ ಕಾರಲ್ಲಿ ಹೋಗ್ತಾ ಇದ್ದೀವಿ ಪಪ್ಪನ ಮನೆಗೆ ಅಂತ ಯಾಕೆ ತುಂಬ ಖುಷಿ ಅಂತಂದರೆ, ನಮ್ಮಮ್ಮಿ ಯಾವಾಗಲೂ ಹೇಳೋರು, ಅವ್ರ ಹತ್ರ ಒಂದು ಗೋಲ್ಡ್ ಅನ್ನೋದೇನೂ ಇರಲಿಲ್ಲ, ಹಾಗೆ ನಮ್ಮ ಹತ್ರ ಗಾಡಿ ಅನ್ನೋದೇನೂ ಇರಲಿಲ್ಲ. ಆ ಒಂದು ಟೈಮಲ್ಲಿ ಗಾಡಿ ತೊಗೊಂಡು ಪಪ್ಪ ಜೊತೆಗೆ ಗೋಲ್ಡೆಲ್ಲ ಮಮ್ಮಿಗೆ ಮಾಡಿಸ್ಕೊಟ್ಟಿದ್ರು. ಚೆನ್ನಾಗಿ ಎಲ್ಲ ಡ್ರೆಸ್ಸಾಗಿ ಯಾವುದೋ ಒಂದು ಫಂಕ್ಷನ್ಗೆ ಹೋದಾಗ ಮಮ್ಮಿನ ಎಲ್ಲರೂ ಇಷ್ಟಪಟ್ಟಿದ್ರಂತೆ. ಅದನ್ನು ಮನೇಲಿ ಯಾವಾಗಲೂ ಹೇಳೋದು ನಮ್ಮ ಮಮ್ಮಿ, ಚೆನ್ನಾಗಿ ನೋಡು ದುಡ್ಡು ನಾವೆಲ್ಲ ಹಾಕ್ಕೊಂಡು ಎಲ್ಲ ಇದ್ದರೆ ಜನ ನಮ್ಮನ್ನು ಒಂಥರ ನೋಡ್ತಾರೆ, ನಾವೇನು ಹಾಕ್ಕೊಳ್ಳಿಲ್ಲ ಅಂತ ಅಂದರೆ ನಾವು ಚೆನ್ನಾಗಿಲ್ಲ ಅಂತ ಜನಕ್ಕೆ ಗೊತ್ತಾದರೆ ನಮ್ಮನ್ನ ಇನ್ನೊಂದು ರೀತಿ ನೋಡ್ತಾರೆ ಅಂತ ಅಂದ್ಬಿಟ್ಟು ಯಾವಾಗಲೂ ಅದು ಮೈಂಡಲ್ಲಿ ನನಗೆ ಅದು ಕೊರಿತಾನೆ ಇತ್ತು ಕೊರಿತಾನೆ ಇತ್ತು. ಅದೇ ಥರ ನನಗೂ ಅಷ್ಟೇ, ನನ್ನ ಗಂಡನ ಜೊತೆ ನಾನು ನಮ್ಮ ಅಪ್ಪನ ಮನೆಗೆ ಕಾರಲ್ಲಿ ಹೋಗಬೇಕು ಅನ್ನೋದು ತುಂಬ ಆಸೆ ಇತ್ತು. ಅದನ್ನು ನನ್ನ ಗಂಡ ಇವತ್ತು ನೆರವೇರಿಸಿದ್ರು ಅಂತಲೇ ಹೇಳ್ಬೋದು. ಹೋದ ತಕ್ಷಣ ತುಂಬ ಹೊಟ್ಟೆ ಹಸಿತಿತ್ತು. ಸೊ ನಾವು ಮನೆಯಲ್ಲೇ ಊಟ ಮಾಡಿಕೊಂಡು, ಅಪ್ಪು ಅಂತೂ ಊಟ ಮಾಡ್ತಿರ್ಲಿಲ್ಲ ಅಂತ ಅಂದ್ಬಿಟ್ಟು ಪಪ್ಪ ಹೋಗಿ ಮಸಾಲೆ ದೋಸೆ ತಂದುಕೊಟ್ರು. ಮಸಾಲೆ ದೋಸೆ ತಂದಮೇಲೆ ನೋಡಿ ಎಷ್ಟು ಆರಾಮಾಗಿ ತಿಂತಿದ್ದಾನೆ ಅಂತ. ಆವತ್ತಿನ ದಿನ ಪಪ್ಪಂಗೆ ಕಾರೆಲ್ಲ ತೋರಿಸ್ಕೊಂಡು ನಮ್ಮಪ್ಪನೂ ತುಂಬ ಖುಷಿಪಟ್ಟರು, ನನ್ನ ಮಗಳು ಕಾರ್ ತೊಗೊಂಡಿದ್ದಾಳೆ ಅಂತ ಅಂದ್ಕೊಂಡು. ಅವತ್ತೆಲ್ಲ ಫುಲ್ ಹ್ಯಾಪಿ ಡೇ ಅಂತಲೇ ಹೇಳ್ಬೋದು.
ಫೈನಲಿ ಸಂಜೆ ಆಯಿತು, ನಾವು ಕೆ ಆರ್ ನಗರಕ್ಕೆ ಮತ್ತೆ ರಿಟರ್ನ್ ಹೊರಡಬೇಕಾಗಿತ್ತು. ಸೊ ಹೊರಟು. ಇವತ್ತಿನ ವ್ಲಾಗ್ ಇದಾಗಿತ್ತು. Thank you so much.